ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಅಡುಗೆ ಮನೇಲಿ ನನ್ನ ಮುಖ ತೋರಿಸಿರ್ಲಿಲ್ಲ ಅಲ್ವಾ, ಇವತ್ತಿಂದ ಹೊಸದೊಂದು ರೀತೀಲಿ ವಿಡಿಯೋ ಮಾಡೋಣ ಅಂತ. ಫಸ್ಟು ನನ್ನ ಮುಖ ತೋರಿಸ್ಕೊಂಡು ನಮಸ್ಕಾರ ಹಿತೈಷಿಗಳು ಹೇಳ್ಬಿಟ್ಟು ಏನು ಅಡುಗೆ ಮಾಡ್ತಾಯಿದ್ದೀನಿ ಅಂತ ತೋರಿಸೋಣ ಅಂತ ಅಂದ್ಕೊಂಡೆ. ಫುಲ್ಲು ಇಟ್ಟು ತೋರಿಸೋದಕ್ಕೆ ನಮ್ಮ ಮನೆ ಅಡುಗೆ ಮನೆ ಪುಟ್ಟದು ಆಯಿತಾ. ಈಗೇನು ಸ್ಪೆಷಲಾಗಿ ಒಂದು ಡಿಶ್ ಮಾಡ್ತಾಯಿದ್ದೀನಿ, ಏನು ಅಂತ ನೋಡಿ ಬನ್ನಿ. ಇದನ್ನು ನೋಡಿದ್ರೆ ಮೂಗ್ ಮೇಲೆ ಬೆರಳಿಟ್ಕೊಳ್ತೀರ. ಎಲ್ಲರೂ ಹೇಳ್ತೀರಲ್ಲ ಮೂಗ್ ಮೇಲೆ ಬೆರಳಿಟ್ಕೊಂಡಿದ್ದೀರಾ ಅಂತ, ಮೂಗ್ ಮೇಲೆ ಬೆರಳಿಟ್ಕೊಂಡು ನೋಡ್ತೀರಾ, ಓ ಇದರಲ್ಲೂ ಮಾಡ್ಬೋದಾ ಅಂತೇಳಿ. ಏನು ಅಂತ ನೋಡೋಣ ಬನ್ನಿ. ಇವಾಗ ಕಲ್ಲಂಗಡಿ ಹಣ್ಣಲ್ಲಿ ಒಂದು ಹಲ್ವಾ ಮಾಡೋದು ತೋರಿಸ್ತಾ ಇದ್ದೀನಿ ನಿಮಗೆ. ಬನ್ನಿ, ಏನೇನು ಬೇಕು ಅಂತ ನೋಡೋಣ ಬನ್ನಿ. ಕಲ್ಲಂಗಡಿ ಹಣ್ಣಲ್ಲ, ಮುಂದೆ ನೋಡಿ, ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗತ್ತೆ. ಕಲ್ಲಂಗಡಿ ಹಣ್ಣು ಬೇಕು, ನಾನು ಸ್ವಲ್ಪ ಮಾಡ್ತಿರೋದು, ಹಾಗಾಗಿ ನೀವೆಷ್ಟು ಜಾಸ್ತಿ ಮಾಡ್ತೀರಾ ಆ ಥರ ತಗೊಳ್ಳಿ. ಕಲ್ಲಂಗಡಿ ಹಣ್ಣು, ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಪುಡಿ. ಏಲಕ್ಕಿ ಪುಡಿದ್ದು ನಂದೊಂದು ವಿಡಿಯೋ ಇದೆ ನೋಡಿ, ನಾನು ಏನೇನು ಹಾಕ್ತೀನಿ ಅದಕ್ಕೆ ಅಂತ. ಬರೀ ಏಲಕ್ಕಿ ಅಲ್ಲ, ಅದರಲ್ಲಿ ಏನೇನು ಹಾಕ್ತೀನಿ ಅಂತ ವಿಡಿಯೋ ನೋಡಿ. ಸ್ವಲ್ಪ ಹಾಲಲ್ಲಿ ನಾನು ಕೇಸರಿ ದಳ, ಪ್ಯೂರ್ ಕೇಸರಿ ದಳನ ನೆನೆಸಿಟ್ಕೊಂಡಿದ್ದೀನಿ, ಇದು ಬೇಕೇ ಬೇಕು. ತುಪ್ಪ ಬೇಕೇ ಬೇಕು. ಮತ್ತು ನಾವು ಸಕ್ಕರೆ ಉಪಯೋಗಿಸ್ತಿಲ್ಲ, ಇದರಲ್ಲಿ ಬೆಲ್ಲ ಉಪಯೋಗಿಸ್ತಾ ಇದ್ದೀನಿ. ಜೋನಿ ಬೆಲ್ಲ, ಇದು ಜೋನಿ ಬೆಲ್ಲ ನೋಡಿರ್ತೀರಾ. ನಮ್ಮ ಮನೇಲಿ ಕುಕ್ಕರ್ ನೋಡಿ, ದೊಡ್ಡ ಕುಕ್ಕರು ಹಾಕಿನ್ಸ್ತು, ಇದರಲ್ಲೇ ನಾನೆಲ್ಲ ಅಡುಗೆ ಮಾಡೋದು. ಹ್ಞೂ ಕುಕ್ಕರ್ ಚೆನ್ನಾಗಿದೆಯಾ ನೋಡಿ ಹೇಳಿ. ಮತ್ತು ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಜೋನಿ ಬೆಲ್ಲ ತೆಗಿಬೇಕಾದ್ರೆ ಅದರಲ್ಲಿ ಒದ್ದೆ ಸ್ಪೂನ್ ಆಗಲಿ ಏನೂ ಹಾಕಬೇಡಿ. ನೀವು ಉಪ್ಪಿನಕಾಯಿ ಯಾವ ಥರ ಬಳಸ್ತೀರಾ ಆ ಥರ. ತುಂಬ ಜನಕ್ಕೆ ಗೊತ್ತಿರುತ್ತೆ ಜೋನಿ ಬೆಲ್ಲ. ನೋಡಿ ಈ ಥರ ಇರುತ್ತೆ ಜೋನಿ ಬೆಲ್ಲ ನೋಡಿ. ಇದನ್ನು ಬಳಸ್ತಿರೋದು, ಸಕ್ಕರೆ ಬಳಸ್ತಾ ಇಲ್ಲ ನಾನು. ಸಕ್ಕರೆ ಆದಷ್ಟು ಕಡಿಮೆ ಬಳಸ್ತಾ ಇರೋದು, ನಾನು ಸಕ್ಕರೆ ಬಳಸಲ್ಲ. ಇವಾಗ ನೋಡಿ ಇದಿಷ್ಟು ಬೇಕು, ಇದಿಷ್ಟು ರೆಡಿಯಾಗಿದೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇನ್ನು ಬೇಸಿಗೆಗಾಲ ಶುರು ಆಯಿತು. ಕಲ್ಲಂಗಡಿ ಹಣ್ಣು ಎಲ್ಲರ ಮನೆಗೂ ತಂದೇ ತರ್ತೀರ ಅಲ್ವಾ? ಕಲ್ಲಂಗಡಿ ಅಂತೀರ, ಮಂಗಳೂರು ಉಡುಪಿ ಕಡೆ ಬಚ್ಚನ್ಕಾಯಿ ಅಂತಾರೆ. ಹಾಂ, ಕಲ್ಲಂಗಡಿ ಹಣ್ಣು ತಂದೆ ತರ್ತೀರ. ಈ ಥರ ಕಲ್ಲಂಗಡಿ ಹಣ್ಣಲ್ಲಿ ನಮ್ಗೆ ಅಷ್ಟು ಸಿಗಲ್ಲ ಸಿಪ್ಪೆ. ಇನ್ನೊಂದು ಬರುತ್ತೆ ನೋಡಿ ಡಬಲ್ ಕಲರು, ಅದ್ರಲ್ಲಿ ತುಂಬ ಸಿಗುತ್ತೆ. ನಮ್ಮ ಮನೇಲಿ ಇದಿತ್ತು, ಅದಕ್ಕೋಸ್ಕರ ತೋರ್ಸೋಣ ಅಂತ ಬಂದೆ. ಇದರಲ್ಲಿ ಸಾರು ಮಾಡ್ಬೋದು, ಸಾರು ತುಂಬ ಚೆನ್ನಾಗಾಗತ್ತೆ.
ಸಾರು ಮಾಡ್ಬೋದು, ಪಲ್ಯ ಮಾಡ್ಬೋದು. ನೆಕ್ಸ್ಟ್ ತೋರಿಸ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ, ನಿಮಗೆ ಕಂಡಿಡಿಯೋಕ್ಕೆ ಆಗಲ್ಲ. ಓ, ಇದು ಕಲ್ಲಂಗಡಿ ಹಣ್ಣು ಸಿಪ್ಪೆಲಿ ಮಾಡಿರೋದನ್ನ ನೀವು ಯಾರಿಗಾದರೂ ಮಾಡಿ ಕೊಟ್ಟರೆ ಅವರು ನಂಬೋದೇ ಇಲ್ಲ. ಅಯ್ಯೋ, ಕಲ್ಲಂಗಡಿ ಹಣ್ಣಲ್ಲಿ ಮಾಡ್ತಾರಾ ಇದನ್ನು ಅಂತ ಬಾಯಿ ಮೇಲೆ ಬೆ ನಮ್ಗೆ ಇದು ಬೇಡ, ಹಣ್ಣು ಬೇಡ ನಮಗೆ. ಹಣ್ಣು ತಿಂದು ಸಿಪ್ಪೆ ಬಿಸಾಡ್ತಾರಲ್ಲ, ಅದು ಬೇಕು ನಮಗೆ. ಅದರಲ್ಲಿ ಪಲ್ಯ ಸಾರು ಎಲ್ಲ ತುಂಬ ಚೆನ್ನಾಗಾಗುತ್ತೆ. ನಾನು ಯೂಟ್ಯೂಬ್ ಮಾಡಿದ್ಮೇಲೆ ಮಾಡಿಲ್ಲ ಅದರದ್ದು ಸಾರು, ನಿಮಗೋಸ್ಕರ ಮಾಡಿ ತೋರಿಸ್ತೀನಿ. ಏನೂ ಬಿಸಾಡಬಾರ್ದು ಇವಾಗ. ಕಾಲನೂ ಆ ಥರ ಇದೆ, ದುಡ್ಡು ಆ ಥರ ಇದೆ. ನೋಡಿ, ಇದು ಮೇಲಿರೋದೆಲ್ಲ ತಕ್ಕೊಂಬಿಡೋಣ. ನೋಡಿ, ಈ ಥರದ್ದು ಬೇಕು ನಮಗೆ, ಇದು ಬೇಡ. ಸಣ್ಣಗೆ ತುರ್ಕೊಳ್ಬೇಕು ಇದನ್ನು. ನೋಡಿ, ಇದು ತುರ್ಕೊಂಡಿರ್ತೀರಲ್ಲ, ಇದ್ರ ರಸ ನಮಗೆ ಬೇಕು. ನೋಡಿ, ಹಾಂ, ರಸನ ಬಿಸಾಡಬೇಡಿ. ರಸದ್ದೇನು ಅಂತ ನಾನು ನೆಕ್ಸ್ಟು ಒಂದು ವಿಡಿಯೋ ಮಾಡ್ತೀನಿ, ವಿಡಿಯೋದಲ್ಲಿ ಹೇಳ್ತೀನಿ ರಸದಿಂದ ಏನು ಉಪಯೋಗ ಅಂತೇಳಿ. ನೋಡಿ, ಇಷ್ಟು ರಸ ಬಂತು. ತುಂಬ ಹಿಂಡ್ಕೊಳ್ಳೋ ಅಂಥದ್ದು ಬೇಡ. ನೋಡಿ, ಇಷ್ಟು ರಸ ಬಂತಲ್ವ ನೋಡಿ. ಹಾಂ, ನಿಮಗೆ ನೆಕ್ಸ್ಟ್ ನಾನು ಇದ್ರದ್ದು ವೀಡಿಯೋ ಮಾಡಿ ತೋರಿಸ್ತೀನಿ, ಏನು ಏನು ಯೂಸ್ ಇದಕ್ಕೆ ಅಂತ, ಅದರಲ್ಲಿ ಏನು ಯೂಸ್ ಮಾಡ್ಬೋದು ಅಂತ. ನೋಡಿ, ಇದಿಷ್ಟು ಇವಾಗ ರೆಡಿ ಆಯಿತು. ನೋಡಿ, ಇದು ರೆಡಿಯಾಗಿದೆ. ಗೋಡಂಬಿ, ದ್ರಾಕ್ಷಿ, ಕೇಸರಿ ಹಾಲಲ್ಲಿ ನೆಂದಿದೆ, ತುಪ್ಪ ಇದೆ, ಏಲಕ್ಕಿ ಪುಡಿ ಇದೆ, ಬೆಲ್ಲ ಇದೆ. ನಾನ್ ಸ್ಟಿಕ್ದೊಂದು ತವ್ ಪ್ಯಾನ್ ಇಟ್ಕೊಂಡಿದ್ದೀನಿ. ನೋಡಿ, ಇದು ರಸ ಹಿಂಡ್ಕೊಂಡಿದ್ದೀನಿ. ಆ ರಸದ್ದು ನಾನು ಹೇಳ್ತೀನಿ. ನೋಡಿ, ತುಪ್ಪ ಹಾಕ್ಕೊಳ್ಳೋಣ.
ಇದೇನು ನಾನು ಜಿ ಆರ್ ಬಿ ತುಪ್ಪನೇ ಬಳಸಿ ಅಂತ ನಾನೇನು ಹೇಳಲ್ಲ, ನಿಮ್ಮಿಷ್ಟ. ಆದರೆ ನಮಗೆ ಜಿ ಆರ್ ಬಿ ತುಪ್ಪ ತುಂಬ ಇಷ್ಟ, ಅದಕ್ಕೋಸ್ಕರ ನಾವು ಅದೇ ತರೋದು. ಒಂದು ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಅಳತೇನಿಲ್ಲ, ನೀವು ಯಾವ್ದು ಎಷ್ಟು ಮಾಡ್ತೀರ ಅದ್ರ ಮೇಲೆ ನೋಡಿ. ಇಷ್ಟೇ ನಾನು ತುಪ್ಪ ಹಾಕ್ಕೊಂಡಿರೋದು. ಬಾದಾಮಿ ಹಾಕ್ಕೊಳ್ಬೋದು, ಪಿಸ್ತಾ ಹಾಕ್ಕೊಳ್ಬೋದು, ಏನು ಬೇಕಾದರೂ ಹಾಕ್ಕೊಳ್ಬೋದು. ಇದು ಏನು ಕಾಶಿ ಹಲ್ವಾ ಅಂತೀರಲ್ಲ, ದಮ್ರೋಟು ಕಾಶಿ ಹಲ್ವಾ ಆ ಥರ ಆಗುತ್ತೆ ಇದು. ತುಪ್ಪ ಕಾದಿದೆ. ಫಸ್ಟು ಗೋಡಂಬಿ ಹಾಕ್ಕೊಳ್ಳೋಣ, ದ್ರಾಕ್ಷಿ ಹಾಕ್ಕೊಳ್ಳೋಣ, ಅದನ್ನು ಕರ್ದಿಟ್ಟಿಟ್ಕೊಳ್ಳೋಣ. ದ್ರಾಕ್ಷಿ ಎಲ್ಲ ದಪ್ಪ ದಪ್ಪ ಆಗಲಿ, ಗುಂಡು ಗುಂಡಗಾಗಲಿ. ನೋಡಿ, ನಾನು ಇನ್ನೊಂದು ಹೇಳ್ತೀನಿ, ನನಗೆ ಈ ಆಡೋ ಭಾಷೆಯಲ್ಲಿ ನಾನು ಹೇಳೋದು, ನಾನು ಹೇಗೆ ಮಾತಾಡ್ತೀನೋ ಮನೇಲಿ ಆ ಥರ. ನನಗೆ <laughs> ವಿಡಿಯೋದಲ್ಲಿ ಎಲ್ಲ ಯಾವ ರೀತಿ ಮಾತಾಡೋದು ನನಗೆ ಗೊತ್ತಿಲ್ಲ. ನಾನು ಹೇಗೆ ಮನೇಲಿ ಹೇಳ್ತೀನೋ ಅದೇ ಥರ ಮಾತಾಡ್ತೀನಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಇದೇನಪ್ಪ ಇವಳಿಗೆ ದ್ರಾಕ್ಷಿ ಎಲ್ಲ ಡುಮ್ ಡುಮ್ಮಕ್ಕೆ ಅಂತ ನಾನು ಮಾತಾಡೋ ರೀತಿ ನಿಮ್ಮ ಹತ್ರ ನಾನು ಹೇಳೋದು. ಇದನ್ನು ಇವಾಗ ತೆಗೆದಿಟ್ಕೊಂಬಿಡೋಣ. ನೀವೇನಾದರೂ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಬೋದು. ನಾನು ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆ ಒಂದು ಸರಿ ಮಾಡಿದ್ದೆ, ನನ್ನ ಮಕ್ಕಳು ಕಂಡಿಡಿಲೇ ಇಲ್ಲ. ಅಮ್ಮ ಏನಮ್ಮ ಕುಂಬಳಕಾಯಿ ಅಲ್ವಾ ಮಾಡಿದ್ದೀರಾ ಅಂತಿದ್ರು. ನೋಡಿ, ಇವಾಗ ಇದನ್ನು ಹಾಕ್ಕೊಳ್ಳೋಣ. ಅದಕ್ಕೆ ಕಸದಲ್ಲೂ ರಸ ಮಾಡೋ ಕಲೆ ಕಲಿಬೇಕು ಹೆಣ್ಮಕ್ಳು, ಆವಾಗ ದುಡ್ಡು ಉಳು ಉಳಿಸ್ಬೋದು. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಹಸಿ ವಾಸನೆ ಹೋಗ್ಬೇಕಿದು. ಸಣ್ಣ ಉರಿಲಿ ಸ್ವಲ್ಪ ಬೇಯಲಿ ಅದು, ಒಂದೆರಡು ನಿಮಿಷ ಸಣ್ಣ ಉರಿಲಾಗಲಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಹಾಕೋ ವಿಡಿಯೋ ಎಲ್ಲ ನೋಡಿ. ಈ ಕುಕ್ಕರಲ್ಲಿ ಎಷ್ಟು ಕೆ ಜಿ ಬಿರಿಯಾನಿ ಮಾಡ್ಬೋದು, ವೆಜ್ ಬಿರಿಯಾನಿ ಮಾಡ್ಬೋದು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ತುಂಬ ದೊಡ್ಡ ಕುಕ್ಕರ್ ಇದು, ಮುಚ್ಚಳನೂ ಹಾಕ್ಬೋದು, ಮುಚ್ಚಳನೂ ಹಾಕ್ಬೋದು ನೋಡಿ. ಹಾಂ, ಎಷ್ಟು ಬಿರಿಯಾನಿ ಮಾಡ್ಬೋದು ಅಂತ ನನಗೆ ಕಮೆಂಟಲ್ಲಿ ಹೇಳಿ, ಮರಿಬೇಡಿ. ನೋಡಿ, ದೊಡ್ಡ ದೊಡ್ಡ ಕುಕ್ಕರ್ ಅಲ್ವಾ, ಸ್ವಲ್ಪ ಕಷ್ಟ. ನೋಡಿ, ವಿಷಲ್ ಇದೆ ನೋಡಿ.
ನಾವು ನೀರೇನು ಹಾಕಿಲ್ಲಲ್ಲ, ಬರೀ ತುಪ್ಪ. ತುಂಬ ಚೆನ್ನಾಗಾಗುತ್ತೆ, ಒಂದು ಸರಿ ಟ್ರೈ ಮಾಡಿ ನೀವು. ಈವಾಗ ನಾವು ಈ ಹಾಲಿತ್ತಲ್ಲ, ಹ್ಞೂ ಕೇಸರಿ ನೆನೆಸ್ಕೊಂಡಿದ್ವಲ್ಲ, ಅದು ಹಾಲು ಹಾಕೋಣ. ಕೇಸರಿ ತುಂಬ ನಮಗೆ ಶಕ್ತಿ ಕೊಡುತ್ತೆ, ಶಕ್ತಿ ಕೊಡುತ್ತೆ, ಕಲರ್ ಕೊಡುತ್ತೆ. ತುಂಬ ಕಲರ್ ಬೇಕು ಅನ್ನೋರು ಕೇಸರಿ ಬಳಸಿ, ಮೂಳೆಗಳು ಗಟ್ಟಿ ಮಾಡುತ್ತೆ. ನೋಡಿ, ಇವಾಗ ಕೇಸರಿ ಹಾಕಿದ್ಮೇಲೆ ಕಲರೇ ಚೇಂಜ್ ಆಯಿತು ಅಲ್ವಾ? ಈ ಹಂತದಲ್ಲಿ ಬೆಲ್ಲ ಹಾಕ್ಕೊಳ್ಳೋಣ. ನೀವು ಸಕ್ಕರೆ ಉಪಯೋಗಿಸ್ಕೊಬೋದು, ನಾನು ಸಕ್ಕರೆ ಆದಷ್ಟು ಕಡಿಮೆ ಉಪಯೋಗಿಸೋದು. ಇದು ಜೋನಿ ಬೆಲ್ಲ. ನೋಡಿ, ಈಗ ಬೆಲ್ಲ ಹಾಕ್ಕೊಳ್ಳೋಣ.
Stop, you cannot try once. Wait, wait. I give you another
ನೋಡ್ಕೊಂಡು ಹಾಕ್ಕೊಳ್ಳಿ, ಅಳತೆ ಏನಿಲ್ಲ. ನೀವು ಯಾವುದು ಎಷ್ಟು ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್,
No pencil there.
ನೀವೆಷ್ಟು ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದಕ್ಕೆಲ್ಲ ಸ್ವಲ್ಪ ಸಿಹಿ ಮುಂದೆ ಇರಬೇಕು. ಸಿಹಿ ಮುಂದೆ ಇದ್ದರೆ ಸ್ವೀಟು ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
They're so funny.
ನೋಡಿ, ನೋಡ್ತಾ ಇದ್ರೇ ತಿನ್ಬೇಕು ಅನ್ನಿಸ್ತಾ ಇದೆ ಅಲ್ವಾ? ಅದಿನ್ನು ಹೊಂದ್ಕೊಳ್ಬೇಕು. ತುಪ್ಪ ಹಾಕಿರ್ತೀವಲ್ಲ, ತುಪ್ಪ ಎಲ್ಲ ಬಿಡಬೇಕು. ಆ ಥರ ಈಗ ಸ್ವಲ್ಪ ಉರಿ ದೊಡ್ಡದು ಮಾಡೋಣ.
Sit down here. Sit down I said no. One,
ಚೆನ್ನಾಗಿ ಕುದೀಲಿ ಇದು.
one, two.
ನೀವು ಇದಕ್ಕೆ ಕೋವನೂ ಹಾಕ್ಕೊಳ್ಬೋದು, ಕೋವಾ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಕೋವಾ ಹಾಕಿದ್ರೇ ರಿಚ್ಚಾಗಿ ಆಗೋಗುತ್ತೆ. ತುಂಬ ಮದುವೆ ಮನೇಲೆಲ್ಲ ಮಾಡ್ತಾರಲ್ಲ ಆ ಥರ ಆಗುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ. ಅದು ಜೋನಿ ಬೆಲ್ಲ ಅಲ್ವಾ, ಹಾಗಾಗಿ ನೀರು ಬಿಟ್ಟಿದೆ.
You can me, but uh, this
ನೋಡಿ, ಗಟ್ಟಿ ಆಯಿತು. ಈ ಹಂತದಲ್ಲಿ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳೋಣ.
Stop, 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 stop. There's a dog. There's a Yes. Give it. Give it is mine.
Off ಮಾಡ್ಕೊಳ್ಳೋಣ. ಒಂದು ನಿಮಿಷ ಅದು ಎಲ್ಲ ಸೆಟ್ ಆಗಲಿ.
Put them.
ಇನ್ನೇನು ಇಳಿಸ್ತೀವಿ ಅನ್ನೋ ಟೈಮ್ಗೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಳ್ಳಿ.
Dance ಮಾಡೋದು.
ಆಫ್ ಮಾಡಿದ್ಮೇಲೆ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ನೋಡಿ. ಸರ್ವ್ ಮಾಡೋಣ ಬನ್ನಿ.
Hey, good job. Like, hey, hey, give me. Hey, what is it? Look at my dog. Hey, sit down here. Look at this. And we can draw diamond.
ಬಿಸಿ ಬಿಸಿಯಾದ ರುಚಿಯಾದ ಹಲ್ವಾ ರೆಡಿ ಆಯಿತು ನೋಡಿ. ಎಮ್ಮಿ ಎಮ್ಮಿ ಆಗಿದೆ ಹಲ್ವಾ. ಹ್ಞೂ ಹ್ಞೂ ಹೇಗಿದೆ ನೋಡಿ.
Tree also. Hexagon.
ನೋಡಿ ಎಷ್ಟು ಎಮ್ಮಿ ಎಮ್ಮಿ ಆಗಿದೆ ಕಲ್ಲಂಗಡಿ ಹಣ್ಣಿನ ಸಿಪ್ಪೆದ ಹಲ್ವಾ.
Right hexagon. Hexagon.
ಯಾರಾದರೂ ನಿಮ್ಮ ಮನೆಗೆ ನೆಂಟರು ಬಂತು ಅಂದರೆ ಅವ್ರಿಗೆ ಹೇಳ್ಬೇಡಿ ಯಾವುದ್ರದ್ದು ಹಲ್ವಾ ಅಂತ ಹೇಳಬೇಡಿ, ಸುಮ್ಮನೆ ತಿನ್ನಕ್ಕೆ ಕೊಡಿ.
And
ಅವ್ರು ತಿಂದಮೇಲೆ ಅವ್ರು ಏನು ಕೇಳಿ, ಯಾವುದ್ರದ್ದು ಹಲ್ವಾ ಇದು ಅಂತ ಕೇಳಿ, ಅವ್ರು ಏನು ಹೇಳ್ತಾರೆ ಅಂತ ನೋಡಿ. ಒಂಚೂರು ಗೊತ್ತಾಗಲ್ಲ ಯಾ ಯಾವುದ್ರದ್ದು ಹಲ್ವಾ ಅನ್ನೋದೇ ಗೊತ್ತಾಗಲ್ಲ. ನಾವು ಬೆಲ್ಲ ಹಾಕಿರೋದಕ್ಕೆ ಈ ಕಲರ್ ಇದೆ. ನೀವು ಸಕ್ಕರೆ ಹಾಕಿದ್ರೆ ಸೇಮ್ ಕುಂಬಳಕಾಯಿ ಹಲ್ವಾ ಬಂದಂಗೆ ಬರುತ್ತೆ.
right triangle.
ಆಯಿತಾ ನೋಡಿ, ಬಿಸಿ ಇದೆ.
Right triangle. Triangle. Triangle.
ದ್ರಾಕ್ಷಿನೇ ಸಿಕ್ತು, ತುಂಬ ಚೆನ್ನಾಗಿದೆ.
You, you burn.
ಗೊತ್ತೇ ಆಗಲ್ಲ, ನಿಜವಾಗ್ಲೂ ಗೊತ್ತಾಗಲ್ಲ.
Hey, Ma. Hey, my pencil and my doll.
ಗೋಡಂಬಿ ಸೇರಿಸಿ ತಿಂತೀನಿ.
Where is go?
ನಾನು ಸ್ವಲ್ಪನೇ ಮಾಡಿದ್ದೀನಿ, ಯಾವ ಮೂಲೆಗೂ ಸಾಲಲ್ಲ.
Done.
ಮೊದಲೇ ಸ್ವೀಟ್ ಅಂದರೆ ಬೇರೆ ತುಂಬ ಇಷ್ಟ ನನಗೆ, ಸ್ವಲ್ಪನೇ ಮಾಡಿದ್ದೀನಿ.
Huh?
ಎಮ್ಮಿ ಮಣ್ಣಿನ ಸ್ಪೂನು, ಮಣ್ಣಿನ ಬೌಲು, ಹಲ್ವಾ ಯಮ್ಮಿ.
Where is the Is that right? Shut.
ಒಂದ್ಸರಿ ಎಲ್ಲರೂ ಮಾಡಿ ಟ್ರೈ ಮಾಡಿ, ಹೇಗೆ ಬಂತು ಅಂತ ಏನೇ ಬರಲಿ ಸರಿ ಚೆನ್ನಾಗಿ ಇಷ್ಟ ಇಷ್ಟ ಆಯ್ತಾ ಇಲ್ವಾ ಅಂತ ನಂಗೆ ಕಮೆಂಟಲ್ಲಿ ಹೇಳಿ.
What I get? Okay. Wait, I will give another pencil. Take
ಈಗ ನಂಗೆ ನಿಧಾನವಾಗಿ ತಿನ್ನಬೇಕು.
another pencil.
ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.
Um, but I like.
Thank you.